ಏನ್ ಎಲ್ಲ ಲಿಂಗನ ಕೊಲೆ ಪ್ರಕರಣ ತೀರ್ಪಿತಿ ಇವತ್ತು ಪೊಲೀಸ್ನವ್ರು ಏನ್ ಚಾರ್ಜ್ ಶೀಟ್ ಹಾಕಿದ್ರು ಇವತ್ತು ಅನ್ವೇಷ್ ನಾಯಕರು ಮತ್ತೆ ಅವರ ಸಂಗಡಿಕರ ಮೇಲೆ ಏನು ಈ ಸುಳ್ಳು ಪ್ರಕರಣ ದಾಖಲು ಮಾಡಿದ್ರು ರಾಜಕೀಯ ಷಡ್ಯಂತ್ರದಿಂದ ಇವ್ರನ್ನ ಈ ಪ್ರಕರಣದಲ್ಲಿ ಸಿಲುಕಿಸಿ ಅವ್ರಿಗೆ ತೊಂದರೆ ಆಗ್ಬೇಕು ಅವ್ರ ಫ್ಯಾಮಿಲಿ ಒಂದು ತೊಂದರೆ ಆಗ್ಬೇಕು ಅನ್ನೋ ಉದ್ದೇಶದಿಂದ ಏನು ಮಾಡಿದ್ರು ಇವತ್ತು ನ್ಯಾಯಾಲಯದ ಸುದೀರ್ಘ ವಿಚಾರಣೆ ನಡೆದಿ ಇವತ್ತು ನ್ಯಾಯಾಲಯ ಅವರಿಗೆ ನಿರಪರಾಧಿ ಅಂತ ಇವತ್ತು ಅವ್ರಿಗೆ ತೀರ್ಮಾನನ ಮಾಡಿದೆ ಇವತ್ತು ಅವ್ರದ್ದು ಪ್ರಕರಣದಲ್ಲಿ ಅವರ ಪಾತ್ರ ಇದಲ್ಲಿಲ್ಲ ಅನ್ನೋದನ್ನ ನ್ಯಾಯಾಲಯ ಇವತ್ತು ನ್ಯಾಯಾಲಯ ಇವತ್ತು ಅವರಿಗೆ ನಿರಪರಾಧಿ ಅಂತ ಇವತ್ತು ಜಜ್ಮೆಂಟ್ ನೀಡಿದ ಒಂಬತ್ತು ಜನ ಏನ್ ಈ ಕೇಸ್ ನಲ್ಲಿ ಟೋಟಲ್ ಆಗಿ ಒಂಬತ್ತು ಜನ ಆರೋಪಿತರು ಈ ಕೇಸ್ ನಲ್ಲಿ ಇದ್ರು ಒಂಬತ್ತು ಜನ ಈ ಕೊಲೆನ ಮಾಡಿದ್ದಾರೆ ಅಂತ ಪೊಲೀಸರು ಏನ್ ಚಾರ್ಜ್ ಶೀಟ್ ಹಾಕಿದ್ರು ಆ ಚಾರ್ಜ್ ಶೀಟ್ ಅಲ್ಲಿ ಎಪ್ಪತ್ತಾರು ಜನ ಸಾಕ್ಷಿದಾರನ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದಿತ್ತು ಆ ಎಪ್ಪತ್ತಾರು ಜನದಲ್ಲಿ ಐವತ್ತು ಜನ ಸಾಕ್ಷಿದಾರರುಗಳು ಅಭಿಯೋಜನೆ ಪರವಾಗಿ ಸಾಕ್ಷಿ ನುಡ್ದಿಲ್ಲ ಅನ್ನೋ ಕಾರಣದಿಂದ ಇವರ ಪಾತ್ರದಲ್ಲಿ ಈ ಒಂಬತ್ತು ಜನರ ಪಾತ್ರ ಎಲ್ಲ ಲಿಂಗನನ್ನ ಮರಣದಲ್ಲಿ ಎಲ್ಲಲಿಂಗನ ಮರಣದಲ್ಲಿ ಇವರ ಪಾತ್ರ ಇಲ್ಲ ಅನ್ನೋದನ್ನ ನ್ಯಾಯಾಲಯ ಮನಗಂಡು ಇವತ್ತು ಅವ್ರಿಗೆ ನಿರಪಾ ನಿರಪರಾಧಿಗಳು ಅಂತ ಅವ್ರನ್ನ ತೀರ್ಮಾನ ಮಾಡಿ ಬಿಡುಗಡೆ ಮಾಡಿದೆ ಒಂದು ಆಮೇಲೆ ನ್ಯಾಯಾಲಯ ಮನಗಂಡಿರೋ ವಿಚಾರ ಏನಂದ್ರೆ ಯಲ್ಲಲಿಂಗಂದು ಇದು ರೈಲ್ವೆ ಆತ್ಮಹತ್ಯೆ ಅಂತ ಇವತ್ತು ನ್ಯಾಯಾಲಯ ತೀರ್ಮಾನ ಮಾಡಿದೆ ಇದು ಯಾವುದೇ ರೀತಿ ಕೊಲೆ ಅಲ್ಲ ಇದು ಎಲ್ಲಲಿಂಗನೇ ಸ್ವತಃ ಆತ್ಮಹತ್ಯೆ ಮಾಡಿಕೊಂಡಿರೋ ವಿಚಾರನ ಅವರ ತ ಅಣ್ಣನಾದಂತ ವೀರಭದ್ರಪ್ಪನವರು ಕೋರ್ಟ್ನಲ್ಲಿ ಬಂದು ಸಾಕ್ಷಿ ನೋಡಿದಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಡಾಕ್ಟ್ರು ಏನು ಪೋಸ್ಟ್ ಮಾರ್ಟಮ್ ವರದಿ ಕೊಟ್ಟಿದ್ರು ಆ ಪೋಸ್ಟ್ ಮಾರ್ಟಮ್ ವರದಿಯಲ್ಲೂ ಸಹ ಇದು ರೈಲ್ವೆ ಇಂಜುರಿಯಿಂದ ಆಗಿರೋಂಥ ಆತ್ಮಹತ್ಯೆ ಇದು ಅಂತ ಅವರ ವರದಿಯಲ್ಲೂ ಸಹ ಇರೋದ್ರಿಂದ ಇವತ್ತು ನ್ಯಾಯಾಲಯ ಅದನ್ನು ಮನಗಂಡು ಇವತ್ತು ಇಷ್ಟು ಜನ ಆರೋಪಿತರು ಒಂಬತ್ತು ಜನ ಆರೋಪಿತರನ್ನು ಸಹ ನ್ಯಾಯಾಲಯದಿಂದ ಇವತ್ತು ಬಿಡುಗಡೆ ಮಾಡಿ ಅವರನ್ನು ನಿರ್ದೋಷಿಗಳು ಅಂತ ಅವ್ರನ್ನ ಬಿಡುಗಡೆ ಮಾಡಿದೆ ನ್ಯಾಯಾಲಯ ನ್ಯಾಯದ ಮೇಲೆ ನಂಬಿಕೆ ಇದ್ದಂಥ ಆರೋಪಿತರು ಅವರು ಸಹ ಸುದೀರ್ಘ ಹತ್ತು ವರ್ಷಗಳ ಕಾಲ ಈ ಏನು ರಾಜಕೀಯ ಷಡ್ಯಂತ್ರದಲ್ಲಿ ಡಿ ಜಿ ಎಂಡ್ ಡಿ ಮತ್ತು ಐ ಜಿ ಪಿ ಇರವರೇ ಈ ಪ್ರಕರಣದಲ್ಲಿ ಅನ್ಮೇಶ್ ನಾಯಕರವರ ಪಾತ್ರ ಏನೂ ಇಲ್ಲ ಅಂತ ಅವರಿಗೆ ಒಂದು ನಿರ್ದೇಶನ ಇದ್ರೂ ಸಹಿತ ಅವರೇ ಇದನ್ನು ಒಂದು ಆರ್ಡ್ರ್ ಮಾಡಿದ್ದಾರೆ ಈ ಕೇಸ್ನಲ್ಲಿ ಡಿ ಜಿ ಎಂಡ್ ಐ ಜಿ ಪಿ ಒಂದು ಆದೇಶ ಇದೆ ಆ ಆದೇಶ ಏನು ಅಂದರೆ ಅನ್ಮೇಶ್ ನಾಯ್ಕವರ ಪಾತ್ರ ಈ ಪ್ರಕರಣದಲ್ಲಿ ಇಲ್ಲ ಅಂತ ಅವರ ಆದೇಶ ಇದ್ದರೂ ಸಹಿತ ರಾಜಕೀಯ ಪ್ರತಿಪಕ್ಷಗಳು ಮತ್ತು ಇವರೆಲ್ಲರ ಒತ್ತಡದಿಂದ ಈ ಪ್ರಕರಣ ಸಿ ಎ ಡಿಗೆ ವರ್ಗಾವಣೆಯಾಗಿ ಸಿ ಎ ಡಿ ಅವರು ತನಿಖೆ ಮಾಡಿ ಅನುಮೇಶ್ ನಾಯಕವರ ಡಿ ಜಿ ಅಂಡ್ ಐಜಿ ಪಿ ಅವರ ಆದೇಶ ಬಂದಿ ಹದಿನೇಳನೇ ತಾರೀಕು ಹದಿನೇಳು ಒಂದು ಎರಡು ಸಾವಿರದ ಹದಿನೈದಕ್ಕೆ ಆದೇಶ ಆಗ್ತದೆ ತಕ್ಷಣವೇ ಇಪ್ಪತ್ತನೇ ತಾರೀಕು ಜಗದೀಶ್ ಈ ಕೇಸಿನ ತನಿಖಾಧಿಕಾರಿ ಡಿ ವೈ ಎಸ್ ಪಿ ಜಗದೀಶ್ ಅವರು ಸಿ ಎ ಡಿ ಜಗದೀಶ್ ಅವರು ತನಿಖೆ ವಹಿಸ್ಕೊತಾರೆ ಇಪ್ಪತ್ತೊಂದನೇ ತಾರೀಕು ಏಕಾಏಕಿ ಕೊಪ್ಪಳಕ್ಕೆ ಬಂದು ಯಾವುದೇ ಇವ್ರ ಬಗ್ಗೆ ಸಾಕ್ಷ್ಯಾದ ಲಭ್ಯ ಇಲ್ಲಾಂದ್ರೂ ಸಹಿತ ಅನುಮೇಶ್ ನಾಯ್ಕ ಅವರ ಬಂಧನ ಮಾಡಿ ಮೂರು ವರ್ಷಗಳ ಕಾಲ ಅವ್ರನ್ನ ನ್ಯಾಯ ಬಂಧನದಲ್ಲಿಟ್ಟು ಇವತ್ತು ಅವರ ಮೇಲೆ ಸುಳ್ಳು ಪ್ರಕರಣ ದಾಖಲು ಮಾಡಿ ಇದೆಲ್ಲದಕ್ಕೂ ಮೇನ್ ಕಾರಣ ಬಂದಿ ರಾಜಕೀಯ ಒತ್ತಡದಿಂದ ಇವ್ರನ್ನ ಮುಗಿಸ್ಲೇಬೇಕು ರಾಜಕೀಯದಿಂದ ಅಂತೇಳಿ ಒಂದು ಆಮೇಲೆ ಆಗಿನ ಕಾಲದಲ್ಲಿ ಸಚಿವರಾಗಿದ್ದ ಶಿವರಾಜ್ ಅಂಗಡಿಗೆ ಅವ್ರನ್ನ ರಾಜೀನಾಮೆ ಪಡಿಬೇಕು ಅವರ ಹೆಸರಿಗೊಂದು ಚುತಿ ತರಬೇಕು ಅನ್ನೋ ಉದ್ದೇಶದಿಂದ ಈ ಎಲ್ಲಾ ಪ್ರಕರಣ ಮಾಡಿದ್ರು ಶರತ್ ಇವಾಗ ಕೇಸೇ ಕ್ಲೋಸ್ ಮಾಡಿದ್ದಾರೆ ಬಿಡುಗಡೆ ಮಾಡಿದ್ದಾರೆ ಯಾವುದೇ ರೀತಿ ಶರತ್ ಏನು ಹಾಕಿದ್ದಿಲ್ಲ ಯಾಕಂದ್ರೆ ನಿಮ್ಗೆ ಜಾಮೀನು ಕೊಡ್ಬೇಕಾದ್ರೆ ಷರತ್ತುಗಳನ್ನ ವಿಧಿಸ್ತಾರೆ ಇದು ಕೇಸೇ ಕ್ಲೋಸ್ ಆಗಿರೋದ್ರಿಂದ ಕೇಸೇ ಕ್ಲೋಸ್ ಆಗಿರೋದ್ರಿಂದ ಇವರೆಲ್ಲ ನಿರಪರಾಧಿಗಳು ಇದು ಯಾವುದೇ ರೀತಿ ಪ್ರಕರಣದಲ್ಲಿ ಇವ್ರ ಪಾತ್ರ ಇಲ್ಲ ಅನ್ನೋದನ್ನ ನ್ಯಾಯಾಲಯ ಮುಕ್ತವಾಗಿ ಇವತ್ತು ಹೇಳಿದೆ ಅದರಿಂದ ಬಿಡುಗಡೆ ಮಾಡಿದ್ದಾರೆ ಕೊನೆಗೆ ಇವಾಗ ಜಡ್ಜ್ಮೆಂಟ್ ಅಲ್ಲಿ ಸಾಹೇಬ್ ರೆಡ್ ಏನಂದ್ರೆ ಅವರ ತಮ್ಮನ ಅಣ್ಣನಾದಂತ ವೀರಭದ್ರಪ್ಪನವರು ಒಂದು ಲೆಟರ್ ಬರೆದಿದ್ದಾರೆ ಹನ್ನೆರಡು ಒಂದು ಎರಡ್ ಸಾವಿರದ ಹದಿನೈದಕ್ಕೆ ಪೊಲೀಸ್ ಅವರಿಗೆ ಅವರ ಅಣ್ಣನಾದ ವೀರಭದ್ರಪ್ಪನವರು ಒಂದು ಲೆಟ್ರ್ ಬರೆದಿದ್ದಾರೆ ಆ ಲೆಟ್ರಲ್ಲಿ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ ಏನಂತಾನೆ ಇದು ನಮ್ಮ ತಮ್ಮದು ಆತ್ಮಹತ್ಯೆ ಇದು ಅಂತ ಅವರೇ ಒಂದು ಲೆಟ್ರ್ ಬರೆದಿದ್ದಾರೆ ಹನ್ನೆ ತಾರಿಗೆ ಬರೆದಿರೋ ಲೆಟ್ರ್ ಕೋರ್ಟ್ ಮುಂದೆ ಇದೆ ಅದು ದಾಖಲಾತಿ ಇದೆ ಅದನ್ನು ಕೋರ್ಟ್ ಗಣನೆ ತಗೊಂಡಿದೆ ಆಮೇಲೆ ಡಾಕ್ಟ್ರು ಏನು ಪೋಸ್ಟ್ ಮಾರ್ಟಮ್ ವರದಿ ರಿಪೋರ್ಟ್ ಮಾಡಿದ್ರು ಅವ್ನು ಪೋಸ್ಟ್ ಮಾರ್ಟಮ್ ಕಂಟೆಕ್ಟ್ ಮಾಡಿದ್ರು ಎಲ್ಲಲಿಂಗೊಂದು ಆ ವರದಿಯೂ ಸಹ ಡಾಕ್ಟರ್ ಏನು ಹೇಳ್ತಾರೆ ಇಂಜುರಿ ಅವನ ಮೇಲಿನಂಥ ಗಾಯಗಳು ಇದು ರೈಲ್ವೆಯಿಂದ ಆಗಿರೋ ಇಂಜುರಿ ಅಂತ ಅಭಿಪ್ರಾಯ ಡಾಕ್ಟ್ರು ಪಟ್ಟಿದ್ದಾರೆ ಅದನ್ನು ಕೋರ್ಟ್ ಗಣನೆಗೆ ತಗೊಂಡು ಇವತ್ತಿನ ದಿವಸ ಏನಾಗಿದೆ ಅದು ಆತ್ಮಹತ್ಯೆ ಅಂತ ಕೋರ್ಟು ಕನ್ಕ್ಲೂಷನ್ ಬಂದಿದೆ ಅದು ಅಂತಿಮ ಅಭಿಪ್ರಾಯ ಕೋರ್ಟ್ ಪಟ್ಟಿದೆ ಇವತ್ತು ಒಂದು ಆಮೇಲೆ ಇನ್ನೊಂದು ಏನು ಪ ಫಸ್ಟ್ ಈ ಕೇಸ್ನಲ್ಲಿ ಯು ಡಿ ಆರ್ ಏನಾಗಿತ್ತು ಅವ್ನು ಆತ್ಮಹತ್ಯೆ ಮಾಡಿಕೊಂಡ ರೈಲ್ವೆ ಇಲಾಖೆಯಲ್ಲಿ ಒಂದು ಯು ಡಿ ಆರ್ ಮಾಡಿದ್ರು ರೈಲ್ವೆ ಪೊಲೀಸಲ್ಲಿ ಯು ಡಿ ಆರ್ ಮಾಡಿದರು ತದನಂತರ ಒಂದು ತಿಂಗಳ ತರುವಾಯ ಏನಿದು ಆಪೋಸಿಷನ್ ಪಾರ್ಟಿಯವರೆಲ್ಲ ಸೇರಿಕೊಂಡು ಮಂಜುಳ ಅನ್ನೋ ಒಂದು ಸಾಕ್ಷಿನ ತಗೊಂಬಂದು ಅವರ ಕಡೆಯಿಂದ ಒಂದು ದೂರನ ಕೊಡಿಸ್ತಾರೆ ಇಲ್ಲಿ ಆತ್ಮಹತ್ಯೆ ಅಲ್ಲ ಒಂದು ತಿಂಗಳ ನಂತರ ಇದು ಆತ್ಮಹತ್ಯೆ ಅಲ್ಲ ಇದು ಕೊಲೆ ಪ್ರಕರಣ ಅಂತ ಹದಿನೆಂಟು ಒಂದು ಎರಡು ಸಾವಿರದ ಹದಿನೈದಕ್ಕೆ ಇದನ್ನು ಅರ್ಜೆಂಟ್ ಎರಡು ಎರಡು ಸಾವಿರದ ಹದಿನೈದಕ್ಕೆ ಕೊಲೆ ಪ್ರಕರಣ ಅಂತ ಹೇಳಿ ಒಂದು ಎಫ್ ಐ ಆರ್ ಮಾಡಿಸ್ತಾರೆ ಕೊಪ್ಪಳ ಟೌನ್ನಲ್ಲಿ ಅದ್ರ ಮೇಲೆ ತನಿಖೆ ನಡೆಯುತ್ತೆ ಅದಾದಮೇಲೆ ಸಿ ಐ ಡಿಗೆ ವರ್ಗಾವಣೆ ಆಗುತ್ತೆ ಇದೆಲ್ಲ ರಾಜಕೀಯ ಒತ್ತಡದಿಂದ ಆಗಿರೋ ವಿಚಾರ ಇವರೆಲ್ಲ ನಿರಪರಾಧಿಗಳು ಅಂತ ಕೋರ್ಟ್ ಗಣನೆ ತಗೊಂಡು ನ್ಯಾಯದ ಮೇಲೆ ಇದ್ದಂಥ ನಂಬಿಕೆ ಇನ್ನೂ ಹೆಚ್ಚಾಗಿದೆ ಅದರಿಂದ ಆರೋಪಿಗಳನ್ನೆಲ್ಲ ಬಿಡುಗಡೆ ಮಾಡಿದ್ದಾರೆ ಅಲ್ಲ ನಡಿ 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 ಸರ್ ಸರ್ ಇದಂತಾ ಹಳೆ ಒಂದು ಒಂದು ಐದು ವಿಡಿಯೋ ತರಂತು ಏನಿದೆ ನೋ ಪೋರ್ಟ್ ಮುಂದೆ ಬಾ ಸರ್ ಬನ್ನಿ ಇಲ್ಲ ಇಲ್ಲ ತಗಸಲ್ಲ ಸರ್ ಮತ್ತೆ ಈಗ ಸರಿ ಈಗ ಬಹಳ ದೇವ್ರ ಮೇಲೆ ಭಕ್ತಿ ಇಟ್ಟಿದ್ರಿ ತಿರುಪತಿ ಧರ್ಮಸ್ಥಳ ಸಾಕಷ್ಟು ಅಡ್ಡಾಡಿದ್ರಿ ಫ್ಯಾಮಿಲಿ ಎಲ್ಲ ಆ ದೇವ್ರು ನಿಮ್ಗೆ ಈಗ ನಂಬಿಕೆ ಇನ್ನ ಹೆಚ್ಚಾಗಿದೆ ಇವತ್ತಿಗೆ ಯಾಕಂದ್ರೆ ಸುಳ್ಳು ಪ್ರಕರಣ ಇವತ್ತು ನ್ಯಾಯಾಲಯದ ಗಣನೆ ತಗೊಂಡು ಇವತ್ತು ಅವ್ರನ್ನ ಅಂತ ಬಿಡುಗಡೆ ಮಾಡೋದ್ರಿಂದ ನ್ಯಾಯಾಂಗದ ಮೇಲೆ ಇನ್ನ ಹೆಚ್ಚಿನ ನಂಬಿಕೆ ನಮ್ಗೆ ಇವತ್ತು ಸಮಾಜದಲ್ಲಿ ಇಪ್ಪತ್ತೊಂದು ವರ್ಷಗಳ ಕಾಲ ನಾವೇನು ರಾಜಕೀಯದಲ್ಲಿ ಇದೀವಿ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ನಮ್ಮ ಅಣ್ಣನವರ ಕೈಲಲ್ಲಿ ಎಂಟು ಹತ್ತು ಜನ ಸ್ಮಶಾನದಾಗಿರ್ತಕ್ಕಂಥವ್ರು ಇವತ್ತು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಅವ್ರನ್ನೆಲ್ಲ ನಾವು ಜೀವನ ಪರ್ಯಂತ ಅವ್ರ ಬಾಳೆ ಮಾಡಂಗ್ ಮಾಡಿವಿನ ಯಾವುದೇ ಒಂದು ಅಂತ ಕೆಟ್ಟ ಕೆಲ್ಸಕ್ಕೆ ಎಂದೂ ಹೋಗಲ್ಲ ಅಂತಂದು ನಾನು ಎಡಮಾಟೇಟ್ ಮುಂಚೆ ಒಂದು ಏನೋ ಒಂದು ಆಪಾದನೆ ಬಂದಿತ್ತು ಮಂಜುನಾಥ ಸ್ವಾಮಿ ನಮ್ಮ ನ್ಯಾಯ ದೇವತೆ ನ್ಯಾಯಕ್ಕೆ ಜಯ ಸಿಕ್ಕಿದೆ